ದಿನ ಕಳೆದರೆ ಸಾಕು, ರಾತ್ರಿ ಹಗಲು ಎನ್ನದೆ ಬೀದರ್ ಟು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಶಹಾಪುರದಿಂದ ಹತ್ತಿಗೂಡರ್ವರೆಗೆ ಹೇಳತೀರದ ರೀತಿಯಲ್ಲಿ ದನ ಕರುಗಳು, ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಅಪಘಾತಗಳು ನಡೀತಾ ಇವೆ. ವಾಹನ ಚಾಲನೆಯ ವಾಹನಗಳು ಅಡ್ಡಾದಿಡ್ಡಿಯಾಗಿ ವೇಗವಾಗಿ ಚಲಿಸ್ತಾ ಇದ್ದಾರೆ. ಇದರಿಂದಾಗಿ ವಿವಿಧ ರೀತಿಯಿಂದ ಅಪಘಾತಗಳು ಸಂಭವಿಸ್ತಾ ಇದ್ದು, ರಾತ್ರಿ ಹಗಲು ಸಮಯದಲ್ಲಿ ರಸ್ತೆಯಲ್ಲಿ ತಿರುಗಾಡಲು ಸಾಕಷ್ಟು ತೊಂದರೆಯಾಗಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ಎ ನೂರ ಐವತ್ತು ಎ ಪ್ರಾಧಿಕಾರದ ಅಧಿಕಾರಿಗಳ ಗಮನಕ್ಕೆ ತಂದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಅಧಿಕಾರಿಗಳ ಮೂಕ ಪ್ರೇಕ್ಷಕರಾಗಿದ್ದಾರೆ. ನಿರ್ಲಕ್ಷ್ಯತೆಗೆ ಬೇಜವಾಬ್ದಾರಿತನ ಸಂಪೂರ್ಣವಾಗಿ ಎದ್ದು ಕಾಣ್ತಾ ಇದೆ. ಹತ್ತಿಗೂಡರ್ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಮೂರು ರಸ್ತೆಗಳು ಕೂಡಿಕೊಂಡಿದ್ದು, ಮೂರು ಕಡೆ ಸಾರ್ವಜನಿಕರಿಗೆ, ದನ ಕರುಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರದು ಅಂತ ವಾಹನಗಳ ವೇಗವನ್ನು ತಡೆಯಲು ಯಾವುದೇ ರೀತಿಯಿಂದ ಅಪಘಾತ ಆಗದಂತೆ ಮುನ್ನೆಚ್ಚರಿಕೆಯ ಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹಂಪ್ಸನ್ನ ನಿರ್ಮಾಣ ಮಾಡಬೇಕು, ಅಪಘಾತಗಳನ್ನು ತಡೆಗಟ್ಟಬೇಕು, ತಕ್ಷಣ ವ್ಯವಸ್ಥೆಯನ್ನ ಸರಿಪಡಿಸಬೇಕು. ಅಧಿಕಾರಿಗಳು ನಿರ್ಲಕ್ಷ್ಯತೆ ಮುಂದುವರೆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಹೋರಾಟ ಮಾಡುವುದು ಅನಿವಾರ್ಯವಾಗಲಿದೆ ಅಂತ ಎಚ್ಚರಿಸುತ್ತಾ, ಅಪಘಾತದಲ್ಲಿ ಹಸು ಮೃತಪಟ್ಟಿದ್ದು ತಾಲೂಕು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಸು ಮೃತಪಟ್ಟಿದ್ದು ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರಿಕೆ ಮೂಲಕ ಶರಣ ಶರಣರೆಡ್ಡಿ ಹತ್ತಿಗೂಡರವರು ಒತ್ತಾಯಿಸುತ್ತೇವೆ. ವರದಿ ಶರಣರೆಡ್ಡಿ ಹತ್ತಿಗೂಡರ್, ಯಾದಗಿರಿ.
ಈಗ ಮಾತಾಡ.
ಇತ್ತಪ್ಪ.
ಹ್ಞೂ.
ಬೀದರ್ ಟು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿವೆ. ಈ ಗುಂಡಿಗಳು ಈಗಾಗಲೇ ಇದೇ ಗುಂಡಿಗೆ ಸುಮಾರು ಒಂದು ಐದಾರು ಜನಗಳು, ಬೈಕಾರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದೇ ರ- ಆ, ರಾಷ್ಟ್ರೀಯ ಹೆದ್ದಾರಿ ಮೇಲೆ ಸಂಚಾರ ಮಾಡಿದರೂ ಕೂಡ ಈ ತೆಗ್ಗು ಗುಂಡಿಗಳು ಕಣ್ಣಿಗೆ ಕಂಡರ ರೀತಿಯಲ್ಲಿ ವರ್ತಿಸುವ ಸಂಗತಿ ಇದೆ.
ಹಲೋ. ಇಲ್ಲಿ ಈ ಬಿದ್ದಾಳಲ್ಲಿ.
ತಕ್ಷಣ ಜಿಲ್ಲಾಡಳಿತ ಈ ತೆಗ್ಗು ಗುಂಡಿಗಳನ್ನು ಮುಚ್ಚಿ ಅಪಘಾತ ಆಗದಂತೆ ಎಚ್ಚರ ವಹಿಸಬೇಕಂತ ಹೇಳಿ ಎಸ್ಸಿ ನಾವು ಇವತ್ತು ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇವೆ. ಆದಷ್ಟು ಬೇಗ ಈ ತೆಗ್ಗು ಗುಂಡಿಗಳನ್ನು ಮುಚ್ಚುವಂತ ಪ್ರಾಮ ಪ್ರಯತ್ನ ಮಾಡಬೇಕಂತ ಹೇಳಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.